ತೊಕ್ಕೋಟಿನ ಶ್ರೀ ಸಾಯಿ ಪರಿವಾರ ಟ್ರಸ್ಟ್ ಆಶ್ರಯದಲ್ಲಿ ತೊಕ್ಕೋಟು ಅಂಬಿಕಾ ರಸ್ತೆಯ ಗಟ್ಟಿ ಸಮಾಜ ಭವನದಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಯನ್ನೊಳಗೊಂಡ ಎರಡನೇ ವರ್ಷದ ಸುಗಿತ್ ನಲಿಪುಗ 18 ವರ್ಷದ ಒಳಗಿನ ವಯೋಮಾನದವರ ಕುಣಿತ ಭಜನಾ ಸ್ಪರ್ಧೆ ಭಾನುವಾರ ನಡೆಯಿತು. ಒಟ್ಟು 32 ತಂಡಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡವು. ಕಾರ್ಯಕ್ರಮವನ್ನು ಕೊಂಡೆವೂರು ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮನುಷ್ಯನ ಅಂತಃಕರಣ ಶುದ್ಧವಾದರೆ ಬಾಹ್ಯವು ಶುದ್ಧವಾಗುತ್ತದೆ. ಈ ಸ್ಪರ್ಧೆಯಲ್ಲಿ ಕೆಲವು ತಂಡ ಗೆದ್ದರೆ ಯಾರಿಗೂ ಸೋಲಲ್ಲ. ಯಾಕೆಂದರೆ ಇಲ್ಲಿ ಭಜನಾ ಸಂಕೀರ್ತನೆ ಇರುವುದರಿಂದ ನೀವೆಲ್ಲರೂ ದೇವರ ಅನುಗ್ರಹಕ್ಕೆ ಪಾತ್ರರಾಗುತ್ತಿದ್ದೀರಿ ಎಂದರು. ಸಾಯಿ ಪರಿವಾರ ಟ್ರಸ್ಟ್ ನಿಜವಾದ ಅರ್ಥದ ಸಹಾಯಿ ಪರಿವಾರ್ ಎಂದು ಶ್ರೀಗಳು ಹೇಳಿದರು.
ಜೀವಂತಿಕೆ ಬರುವುದು ಅಂತ ಪ್ರಾರ್ಥನೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ.
ನಮ್ಮ ಸಾಯಿ ಪರಿವಾರ ಈ ಒಂದು ಸೇವಾ ಸಂಸ್ಥೆ ಸಮಾಜದಲ್ಲಿ ಒಂದು ಮೇಲ್ಪಂಕ್ತಿ ನಡೆಯೊಂದಿಗೆ ಬಹಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. ಸಾಯಿ ಪರಿವಾರ ಅದು ಸಹಾಯಿ ಪರಿವಾರ, ಜನಗಳಿಗೆ ಸಹಾಯ ಮಾಡುವ ಉದ್ದೇಶವೇ ಇವರದು. ಹಾಗಾಗಿ ಪರಿವಾರವನ್ನು ಎಲ್ಲರೂ ನಮ್ಮ ಪರಿವಾರ ಅಂತ ಒಪ್ಪಿಕೊಳ್ಳುವಂತಹದ್ದು. ಜಿಲ್ಲೆಯ ಪುರಸ್ಕಾರ ಸಿಕ್ಕಿದೆ, ಜನಗಳೆಲ್ಲರ ಮಾನ್ಯತೆ ಸಿಕ್ಕಿದೆ, ದೊಡ್ಡ ದೊಡ್ಡ ಹೃದಯವಂತರ ಬೆಂಬಲವೂ ಇದೆ. ಕಾರ್ಯಕ್ರಮದಲ್ಲಿ ದೊಡ್ಡ ಮೇಲ್ಪಂಕ್ತಿಯನ್ನು ಹಾಕಿ ತೋರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದದ್ದು. ಯಾಕೆಂದರೆ ನಮ್ಮ ಸಂಸ್ಕೃತಿಗೆ, ನಮ್ಮ ಸಂಸ್ಕಾರಕ್ಕೆ, ನಮ್ಮ ವ್ಯಕ್ತಿತ್ವಕ್ಕೆ ದೊಡ್ಡ ಶಕ್ತಿ ಕೊಡುವಂಥದ್ದು ಭಗವಂತನ ಭಕ್ತಿ. ಭಕ್ತಿ ಇಲ್ಲದ ಯಾವುದೇ ಸೇವೆಯು ಅದು ಪರಿಮಳ ಇಲ್ಲದ ಹೂವಿನ ಹಾಗೆ. ಚಂದ ಇರ್ಬೋದು, ಗಂಧದಲ್ಲಿ ಆಕರ್ಷಣೆ ಬೇರೆ. ಹಾಗಾಗಿ ಸೇವೆಯ ಜೊತೆಗೆ ಭಕ್ತಿ ಇದ್ದರೆ ಮಾತ್ರ ಅದು ಅರ್ಥಪೂರ್ಣ. ಅದಕ್ಕೆ ಪೂರಕವಾದ ಕಾರ್ಯಕ್ರಮ ಇವತ್ತು ಇಲ್ಲಿ ನಡೀತಿದೆ. ಭಜನೆ ಭಕ್ತಿಯಿಂದ ಮಾಡ್ತಾರೋ ಇಲ್ವೋ, ಹೇಳುವುದು ಭಗವಂತನ ಸ್ಮರಣೆ.
ತಿಳಿಯದವರು ತಿಳಿದವರು ಸಾಬೂನು ಹಾಕಿ ಬಟ್ಟೆಯನ್ನು ತೊಳೆದರೆ ಬಟ್ಟೆಯ ಮಣ್ಣು ಹೋಗುವುದು ಸತ್ಯ. ಅದೇ ರೀತಿಯಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಭಗವಂತನ ಸ್ಮರಣೆ ಮಾಡಿದರೆ ನಮ್ಮ ಒಳಗಿನ ಕಶ್ಮಲಗಳು ಶುದ್ಧವಾಗುವುದು ಸತ್ಯ. ಅಂತಃಕರಣ ಶುದ್ಧವಾದರೆ ಅಂತರ್ಯಾಮಿಯ ದರ್ಶನವಾಗುತ್ತದೆ. ಹಾಗಾಗಿ ನಮ್ಮ ಒಳಗಿರುವ ದೈವತ್ವ ಜಾಗೃತಿ ಆದರೆ ಏನು ಲಾಭ ಅಂದರೆ ಎಲ್ಲರ ಒಳಗಿರುವ ದೇವರನ್ನು ತಿಳಿಲಿಕ್ಕೆ ಸಾಧ್ಯವಾಗುತ್ತದೆ. ನಮ್ಮ ಕಣ್ಣು ಸರಿದ್ರೆ ತಾನೇ ಜಗತ್ತನ್ನು ನೋಡಲಿಕ್ಕೆ ಸಾಧ್ಯ. ಹಾಗೆ ನಮ್ಮ ಅಂತಃಕರಣ ಶುದ್ಧವಾದರೆ ನಮ್ಮ ಈ ಬಾಹ್ಯ ಕಣ್ಣು ಶುದ್ಧವಾಗುತ್ತದೆ. ಈ ಕಣ್ಣಿನ ಮೂಲಕ ಲೋಕವನ್ನು ನೋಡುವಾಗ ಎಲ್ಲ ಒಳ್ಳೆಯದೇ ಕಾಣುತ್ತದೆ. ಅಂತಹ ಒಳ್ಳೆಯ ದೃಷ್ಟಿಕೋನ ಇರುವವರನ್ನ ತಯಾರು ಮಾಡಬೇಕು ಅಂತಾದರೆ ನಮ್ಮ ಅಂತರಂಗವನ್ನು ಶುದ್ಧ ಮಾಡುವ ಕೆಲಸ ಮಾಡಬೇಕು. ಇವತ್ತು ಸಾಯಿ ಪರಿವಾರದ ನೇತೃತ್ವದಲ್ಲಿ ನಡೆಯುವ ಈ ಸಂಕೀರ್ತನಾ ಸೇವೆ ಇಂತಹ ಸಾಧನೆಗೆ ಒಂದು ಪೂರಕವಾಗಿದೆ. ಹಾಗಾಗಿ ಬಹಳಷ್ಟು ಜನಗಳಿಗೆ ಸೇವೆ ಮಾಡುವ, ಬಹಳಷ್ಟು ಜನಗಳ ಉಪಯೋಗಿ ಕಾರ್ಯಗಳನ್ನು ಮಾಡುವ, ಗಿಡ ಮರಗಳು ನಡುವ, ಪ್ರಾಣಿ ಪಕ್ಷಿಗಳನ್ನು ಪ್ರೀತಿ ಮಾಡುವ, ಬಡವರ ಕಣ್ಣೀರು ಒರೆಸುವ, ವಿಭಿನ್ನ ಮುಖಗಳ ಸೇವೆ ಮಾಡುವ ಸಾಯಿ ಪರಿವಾರದ ಮೇಲೆ ನಮಗೆ ಬಹಳ ಅಭಿಮಾನ. ಈ ಅಭಿಮಾನದಿಂದ ನಾವು ನಿಜವಾಗಿ ಇವತ್ತಿನ್ನೇನು ಹುಬ್ಬಳ್ಳಿ ಎಲ್ಲ ದಾಟಿ 2 ದಿವಸ ಕಳೆದು ಬರಬೇಕಿತ್ತು. ಆದರೆ ಇಲ್ಲಿನ ಈ ಕಾರ್ಯಕರ್ತರ ಶ್ರಮ, ತಂಡ, ಸಾಮರ್ಥ್ಯ ಸಮಾಜದ ಹಿತಕ್ಕೆ ಸದ್ಬಳಕೆಯಾಗುತ್ತಾ ಇದನ್ನು ನೋಡಿ ನಮಗೆ ಸಂತೋಷ ಆಗಿದೆ.
ಸಾಯಿ ಪರಿವಾರ್ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಮಸ್ಕತ್ತಿನ ಪ್ರವೀಣ್ ಶೆಟ್ಟಿ ಪಿಲಾರ್ ಅಧ್ಯಕ್ಷತೆ ವಹಿಸಿದ್ದರು. ಜ್ಯೋತಿಷಿ ಗೋಪಾಲಕೃಷ್ಣ, ಶ್ರೀ ಚೀರುಂಬ ಭಗವತಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾದ Suresh Bhatnagar, Mysuru electricals and private ಲಿಮಿಟೆಡ್ನ ಮಾಜಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಬೋಳಿಯಾರ್, ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷರಾದ ಚಂದ್ರಹಾಸ ಪಂಡಿತ್ ಹೌಸ್, ಉದ್ಯಮಿಗಳಾದ ಲಾಂಚುಲಾಲ್, ಪ್ರಕಾಶ್, ಗೀತೇಶ್ ಕುತ್ತಾರು, ಗಣೇಶ್ ಅಂಚನ್, ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಾಜಂನ ಉಡುಪಿ ಜಿಲ್ಲಾಧ್ಯಕ್ಷರಾದ ದಿವಾಕರ ಶೆಟ್ಟಿ ಕಾಪು, ಸಾಯಿ ಪರಿವಾರ್ ಟ್ರಸ್ಟ್ನ ಸ್ಥಾಪಕರಾದ ಟ್ರಸ್ಟಿ ಪುರುಷೋತ್ತಮ ಕಲ್ಲಾಪು ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಈ ಸಂದರ್ಭ ಅನ್ವಿತ್ ಎಲೆಕ್ಟ್ರಾನಿಕ್ಸ್ನ ಪ್ರಕಾಶ್ ಅವರ ಸಹಾಯದಿಂದ ಹಲವಾರು ಮಕ್ಕಳಿಗೆ ಬ್ಯಾಗ್ ವಿತರಿಸಲಾಯಿತು.
ಸ್ಪರ್ಧೆಯಲ್ಲಿ ಕಾಸರಗೋಡು, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಒಟ್ಟು 32 ತಂಡಗಳು ಭಾಗವಹಿಸಿದ್ದವು. ಸಾಯಿ ಪರಿವಾರ್ ಟ್ರಸ್ಟ್ನ ಸಲಹೆಗಾರ ಡಾಕ್ಟರ್ ಅರುಣ್ ಉಳ್ಳಾಲ್ ಸ್ವಾಗತಿಸಿದರು. ಸ್ಥಾಪಕ ಟ್ರಸ್ಟಿ ಪ್ರವೀಣ್ ಎಸ್ ಕುಂಪಲ ನಿರೂಪಿಸಿದರು. ಸದಸ್ಯರಾದ ಕೃಷ್ಣ ಪೊನ್ನೆತ್ತೋಡು ವಂದನಾರ್ಪಣೆ ಇತ್ತರು.